ಎಷ್ಟು ಕ್ಲಾಸ್? ಒಂದಾ? ಹ್ಞೂ ನೀನು?
ನೀನು ರವಿ?
ಸೊ ಈಗ ನಾನೇನು ಕೇಳ್ತೀನಿ ಅಂದರೆ, ನೀವೆಲ್ಲ ಚೆನ್ನಾಗಿ ಓದಿ ಎಸ್ ಎಸ್ ಎಲ್ ಸಿ ಆದಮೇಲೆ ಪಿ ಯು ಸಿ ಓದಿ, ಪಿ ಯು ಸಿ ಆದಮೇಲೆ ಡಿಗ್ರಿ ಓದಿ, ಡಿಗ್ರಿ ಆದಮೇಲೆ ಮಾಸ್ಟರ್ ಡಿಗ್ರಿ ಓದಿ, ಒಟ್ಟಿನಲ್ಲಿ ನೀವೆಲ್ಲ ಓದಾದಮೇಲೆ ಏನಾಗಬೇಕು ಅಂತ ನನಗೆ ಹೇಳ್ಬೇಕು. ಇವಾಗ ನಾನು ಒಬ್ಬೊಬ್ಬರನ್ನೇ ಕೇಳ್ಕೊಂಡು ಬರ್ತೀನಿ. ಈಗ ನೀನು ಓದಿ ಚೆನ್ನಾಗಿ ಓದಾದಮೇಲೆ ನಿಮ್ಮಪ್ಪ ನಿಮ್ಮಮ್ಮಗೆ ಮರ್ಯಾದೆ ತಗೊಬರ್ಬೇಕು, ಗೌರವ ತಗೊಬರ್ಬೇಕು, ನಿಮ್ಮ ಊರಿಗೆ ಹೆಸರು ತಗೊಬರ್ಬೇಕು, ಈ ರಾಜ್ಯಕ್ಕೆ ಹೆಸರು ತಗೊಬರ್ಬೇಕು. ನೀನೇನಾಗ್ತೀಯ ಲೈಫಲ್ಲಿ?
Doctor.
Very good. So doctor ಆಗ್ಬೇಕಂದ್ರೆ ಏನಾಗ್ತದೆ? ಓದಬೇಕು. ಎಸ್ ಎಸ್ ಎಲ್ ಸಿ ಚೆನ್ನಾಗಿ ಓದಿ ಅಲ್ಲಿಂದ ನೀನು ಮುಂದಕ್ಕೆ ಹೆಜ್ಜೆ ಆಗ್ಬೋದು.
ಒಳ್ಳೆ ಪರ್ಸೆಂಟೇಜ್ ತಗೋಬೇಕು.
ಓಕೆ, ನೀನೇನಾಗಬೇಕು?
Doctor.
ನೀನು ಡಾಕ್ಟರ್ ಆಗ್ಬೇಕಾ? ಓಕೆ, ನೀನೇನಾಗಬೇಕು?
D C.
ವಾ, ಕೊಡಕ್ಕಿಯೇ
ಪೀಸ್ ನನ್ನ ಮಗನೇ, ಡಿ ಸಿ. ವೆರಿ ಗುಡ್.
ಡಿಸ್ಟಿಕ್ಕಿಗೆ ಒಂದು ಕಲೆಕ್ಟರ್ ಆಗ್ತೀನಿ ನೀನು. Very good, good job. ನೀನು? ಹಾಂ, Police.
Police.
ಆಯ್ತು ಸೇವಿಕ.
Very good. ನೀನು?
Lawyer.
ಓ, very good.
Police.
Police ಬಿಲ್ಲುಗನ್ ಪೊಲೀಸ್.
Police ಆಗ್ತೀಯಾ? ಎಲ್ಲ ಹೊಡೆದಾಕ್ತೀನಿ. ನೀನೇನಾಗಬೇಕು ಅಂತ?
Army.
Army ಜನ.
ನಾನು ಆರ್ಮಿ.
ಓ, ಇಬ್ರು ಒಟ್ಟಿಗೆ ಹೋಗ್ತೀರಾ ಆರ್ಮಿಗೆ? ನೀನು ಡಾಕ್ಟರ್ ಆಗ್ತೀಯಾ? ನೀನೇ ಆಗ್ತೀಯ ಪುಟ್ಟ? ಡಾಕ್ಟರ್ ಆಗ್ತೀಯಾ?
ಪೊಲೀಸ್.
ಓಕೆ. ಸೊ ಇವಾಗ ನೀವೇನು ಅಂದುಕೊಂಡಿದ್ರು ಅದನ್ನೆಲ್ಲ ನೀವು ಅಚೀವ್ಮೆಂಟ್ ಮಾಡ್ಬೇಕಂದ್ರೆ ನೀವೇನು ಮಾಡಬೇಕಪ್ಪ ಅಂದರೆ, ಬೆಳಗ್ಗೆ ಕರೆಕ್ಟಾಗಿ ಆರು ಗಂಟೆಗೆ ನಿದ್ದೆ ಎದ್ದು, ಓಕೆನಾ, ಯೋಗ ಮಾಡಿ, ಬೆಳಗ್ಗೆ ಸ್ನಾನ ಮಾಡಿ ಶಾಲೆಗೆ ಬರಬೇಕು. ಶಿಸ್ತು, ಶಿಸ್ತನ್ನು ಬೆಳೆಸ್ಕೋಬೇಕು. ಶಿಸ್ತೊಂದಿದ್ದರೆ ನೀವೇನು ಬೇಕಾದ್ರೂ ಅಚೀವ್ಮೆಂಟ್ ಮಾಡ್ಬೋದು. ಒಳ್ಳೆ ನೀಟಾಗಿ ಬಟ್ಟೆ ಹಾಕ್ಕೊಂಡು, ಸ್ನಾನ ಮಾಡಿಕೊಂಡು ನೀಟಾಗಿ ಬಟ್ಟೆ ಹಾಕ್ಕೊಂಡು, ತಲೆ ಬಾಚ್ಕೊಂಡು, ನೋಡು ನೀನು ತಲೆ ಬಾಚಿಲ್ಲ, ನಾಳೆಯಿಂದ ತಲೆ ಬಾಚ್ಕೊಂಡು, ಓಕೆನಾ, ನೀಟಾಗಿ ತಲೆ ಬಾಚ್ಕೊಂಡು ಬಂದ ತಕ್ಷಣ ಸಾರ್ ಅವ್ರು ಏನು ಕೊಟ್ಟಿರ್ತಾರೆ ಹೋಮ್ವರ್ಕು ಅದನ್ನೆಲ್ಲ ನೋಡಿಕೊಂಡು ಓದೋದನ್ನು ಚೆನ್ನಾಗಿ ಕಲಿಬೇಕು. ಇಲ್ಲಿ ಏನು ಹೇಳ್ಕೊಟ್ಟಿರ್ತಾರೆ ಮನೆಗೆ ಹೋಗಿ ಅದನ್ನೇ ರಿಪೀಟೆಡ್ಲಿ ರಿಪೀಟೆಡ್ಲಿ ನೀವು ಓದಿದಾಗ, ತಲೆಗೆ ಹಾಕ್ಕೊಂಡಾಗ ಅದು ನಿಜವಾಗ್ಲೂ ನಿಮಗೆ ಒಳ್ಳೆ ಮಾರ್ಕ್ಸನ್ನು ತಗೋ ತಗೊಂಡು ಬರುತ್ತೆ. ಓಕೆನಾ? ನೀವೆಲ್ಲ ಚೆನ್ನಾಗಿ ಓದಬೇಕು. ಇಲ್ಲಿಂದ ನೆಕ್ಸ್ಟು ಏಳನೇ ಕ್ಲಾಸ್ಗೆ ಬೇರೆ ಕಡೆ ಹೋಗಿ ಅಲ್ಲಿ ಚೆನ್ನಾಗಿ ಮಾರ್ಕ್ಸ್ ತೊಗೋಬೇಕು. ಅಲ್ಲಿಂದ ಎಸ್ ಎಸ್ ಎಲ್ ಸಿಯಲ್ಲಿ ಚೆನ್ನಾಗಿ ಮಾರ್ಕ್ಸ್ ತೊಗೊಂಡು ಮುಂದಕ್ಕೆ ಹೋಗ್ಬೇಕು. ಡಿ ಸಿ ಆಗ್ತಿದ್ದಾನೆ? ಹ್ಞೂ, ನೋಡ್ತೀನಿ ಸಾರ್ ಅವ್ರ ಹತ್ರ ನಾನು ಟಚ್ಚಲ್ಲಿ ಇರ್ತೀನಿ. ಚೆನ್ನಾಗಿ ಓದಬೇಕು, ಯಾರೂ ಫೇಲ್ ಆಗಂಗಿಲ್ಲ. ಓಕೆನಾ? ಚೆನ್ನಾಗಿ ಓದಿ ನೀವೇನು ಅಂದ್ಕೊಂಡಿದ್ರು ಅದಾಗಬೇಕು. ಮತ್ತು ಇದೆಲ್ಲ ಆಗ್ಬೇಕಂದ್ರೆ ನಿಮ್ಗೆ ಏನೆಲ್ಲ ಬೇಕು? ಇವಾಗ ಯೂನಿಫಾರ್ಮ್ ಬೇಕಾದ್ರೆ ನಾವು ಕೊಡ್ತೀವಿ, ಡೆಸ್ಕ್ಗಳು ಆಲ್ರೆಡಿ ಕೊಟ್ಟಿದ್ದೀವಿ. ನಿಮ್ಗೇನಾದರೂ ಶೂಗಳು ಬೇಕಂದ್ರೆ ನಾವು ಕೊಡ್ತೀವಿ. ಪೆನ್ನು, ಪೆನ್ಸಿಲ್, ನೋಟ್ಬುಕ್ಸ್ ಏನಾದರೂ ಬೇಕಾ ಅದನ್ನು ನಾವು ಕೊಡ್ತೀವಿ. ನಿಮ್ಗೇನು ಬೇಕೋ ನನಗೆ ನಾನು ಹೋಗೋಷ್ಟ್ರೊಳಗಡೆ ಹೇಳಿದ್ರೆ ಇನ್ನೊಂದು ವಾರ ಟೂ ವೀಕ್ಸಲ್ಲಿ ನಿಮಗೆ ನಾನು ತಲುಪಿಸ್ತೀನಿ. ಓಕೆನಾ? ನಿಮ್ಗೇನು ಬೇಕೋ ನಾನು ಕೊಡ್ತೀನಿ, ನೀವು ಚೆನ್ನಾಗಿ ಓದಬೇಕು. Okay, very good.